ಎಲ್ರಿಗೂ ನಮಸ್ಕಾರ. ಇವಾಗ ಒಂದು ವಿಶೇಷವಾದ ಹಾವು ಹಿಡ್ಕೊಂಬಂದೇವೆ. ಇದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೇನೆ. ಇದಕ್ಕೆ ಬ್ಯಾಂಡೆಡ್ ಕುಕ್ರಿ ಅಂತ ಅಂತಾರ. ಇನ್ನೊಂದು ಏನಪ್ಪ ಅಂದ್ರೆ ಹಾವು ಹಿಡಿಯೋರ ಭಾಳ ಕನ್ಫ್ಯೂಷನ್ ಮಾಡ್ಕೋತಾರ. ಮಾಡ್ಕೊಂಡ ಕಾಮನ್ ಕ್ರೇಟ್ ಅಂದ್ರೆ ಕಟ್ ಹಾವು ಅಂತ ತಿಳ್ಕೊಂಡ ಇದು ಬ್ಯಾಂಡೆಡ್ ಕುಕ್ರಿನ ಬಡ್ದ ಸಾಯಿಸ್ತಾರ ನಮ್ಮ ಹಳ್ಳಿ ಕಡೆ. ಇದೇನಪ್ಪ ಅಂದ್ರೆ ಹಲ್ಲಿ ತಿನ್ನಾಕ ರಾತ್ರಿ ಹೊತ್ತ ಮನೆ ಸೈಡ್ ಬರ್ತೈತೆ. ನಿನ್ನ ರಾತ್ರಿನೂ ಇದು ಹಲ್ಲಿ ತಿನ್ನಾಕ ಮನೆ ಕಡೆ ಬಂದಿತ್ತು. ಬಂದಾಗ ಅದನ್ನ ಹಿಡ್ಕೊಂಬಂದೈತಿ. ಹಲ್ಲಿ ಮತ್ತು ಹಲ್ಲಿ ತತ್ತಿ ಅಂದ್ರೆ ಇದಕ್ಕೆ ಭಾಳ ಇಷ್ಟ. ಅದು ತಿನ್ನೋ ಸಲುವಾಗಿ ಇದು ಮನೆ ಕಡೆ ಬರ್ತೈತಿ. ಈ ಕುಕ್ರಿ ಒಳಗೆ ಏನಪ್ಪ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ದಾಗ ಹಾವು ಹಿಡಿಬೇಕಾರ ಕಾಮನ್ ಕ್ರೇಟ, ಕಾಮನ್ ಕುಕ್ರಿ, ಇದಕ್ಕೆ ಕಾಮನ್ ಕುಕ್ರಿನೂ ಅಂತಾರೆ ಮತ್ತು ಬ್ಯಾಂಡೆಡ್ ಕುಕ್ರಿನೂ ಅಂತಾರೆ. ಆಮೇಲೆ ಕಾಮನ್ ವಾಲ್ಪ್ ಸ್ನೇಕ, ಆಮೇಲೆ ಕಾಮನ್ ಟ್ರಿಂಕೆಟ್ ಸ್ನೇಕ್ ಅದಾವಲ್ಲ, ಇವೆಲ್ಲ ಭಾಳ ಅಂದ್ರೆ ಭಾಳ ಕನ್ಫ್ಯೂಸ್ ಆಕ್ಕಿದ್ವು. ಆಮೇಲೆ ಬರ್ತಾ ಬರ್ತಾ ಇದ್ರ ಬಗ್ಗೆ ಸ್ಟಡಿ ಮಾಡಿದ್ಮ್ಯಾಗ ಇವೆಲ್ಲ ಬೇರೆ ಬೇರೆ ಅಂತ ಗೊತ್ತಾಕೈತಿ. ಆಮೇಲೆ ಈ ಕುಕ್ರಿ ಸ್ನೇಕ್ ಒಳಗೆ ಇನ್ನೂ ಬೇರೆ ಬೇರೆ ಅದಾವ. ರಸಲ್ಸ್ ಕುಕ್ರಿ, ಸ್ಟ್ರಿಕ್ಡ್ ಕುಕ್ರಿ ಮತ್ತು ಟ್ರಾವೆಂಕೋರ್ ಕುಕ್ರಿ ಮತ್ತು ತಿಲಕ್ ಕುಕ್ರಿ ಅಂತೇಳಿ ಸ್ನೇಕ್ಸ್ ಅದಾವ ಡಿಫ್ರೆಂಟ್ ಡಿಫ್ರೆಂಟ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಕರ್ನಾಟಕದ ಎಲ್ಲ ಕಡೆ ಕಂಡು ಬರ್ತೈತೆ. ಇನ್ನೊಂದು ಏನಂದ್ರೆ ಇದು ಕಾಮನ್ ಕ್ರೇಟ್ ಅಂತ ಹೇಳಿ ಇದನ್ನ ಬಡ್ದು ಕೊಂದು ಕೊಂದ ಇದ್ರ ಸಂತತಿ ಐತಲ್ಲ ನಶಿಸಿ ಹೊಂಟೈತೆ, ಭಾಳ ಅಂದ್ರೆ ಭಾಳ ಕಡಿಮೆ ಆಗೈತೆ. ದಯವಿಟ್ಟು ಯಾರೂ ಇದನ್ನ ಹಾವನ್ನ ಕೊಲಾಕ್ ಹೋಗ್ಬೇಡ್ರಿ. ಇದು ನಾನ್ ವೆನಮಸ್ ಇರ್ತೈತಿ, ಅಂದ್ರೆ ವಿಷ ಇದಕ್ಕೆ ಇರಂಗಿಲ್ಲ, ವಿಷಕಾರಿ ಇರಲಾರಂಥ ಹಾವ. ಇದು ಐದರಿಂದ ಆರು ಮೊಟ್ಟೆ ಇಡ್ತೈತೆ. ಮತ್ತು ಏನಪ್ಪ ಅಂದ್ರೆ ಇದು ಮೊಟ್ಟೆ ಹಾಕಿ ಮರಿ ಹಾಕುವಂಥ ಒಂದು ಸರೀಸೃಪ, ಇದಕ್ಕೆ ವಿಷ ಇರಂಗಿಲ್ಲ. ಮತ್ತು ಇದು ಯಾವಾಗ ಕಡಿತೈತಪ್ಪ ಅಂದ್ರೆ ಇದು ಗಾಬರಿ ಆದಾಗ ಮತ್ತು ಇದಕ್ಕೆ ಸಿಟ್ಟು ಬಂದಾಗ ಅದನ್ನು ಅದ ರಕ್ಷಣೆ ಮಾಡ್ಕೊಳ್ಳೋ ಸಂಬಂಧ ಅಷ್ಟೇ ಕಡಿತೈತೆ, ಇಲ್ಲಾಂದ್ರೆ ಕಡಿಯಂಗಿಲ್ಲ. ಇದನ್ನ ಸಣ್ಣ ಮರಿ ಐತೆ. ದೊಡ್ಡ ಆದ್ರ ಅಂದ್ರೆ ಇವ ನಾರ್ಮಲ್ ಆಗಿ ಅಂದ್ರೆ ಸಾಮಾನ್ಯವಾಗಿ ಎರಡರಿಂದ ಎರಡೂವರೆ ಫೂಟ್ ತನಕ ಇದು ಉದ್ದಾಗ್ತಾವ. ಇನ್ನೊಂದು ಏನಪ್ಪ ಅಂದ್ರೆ ಅದ ರಾತ್ರಿ ಸಂಚಾರಿಯ ಸರೀಸೃಪ, ಅಂದ್ರೆ ರಾತ್ರಿ ಹೊತ್ತಿನಾಗ ಮಾತ್ರ ಇದು ಹೊರಗಡೆ ಬರ್ತೈತೆ. ಮನೆಯೊಳ ಕಡೆ ಇಲಿ ಇಲಿ ಅಲ್ಲ ಹಲ್ಲಿ ಮತ್ತು ಹಲ್ಲಿಗಳ ಮೊಟ್ಟೆಗಳನ್ನ ತಿನ್ನೋ ಸಂಬಂಧ ಇದು ಮನೆಯೊಳಗೆ ಬರ್ತೈತೆ. ಅದೇ ಇದ್ರ ಸೇಮ ಇನ್ನೊಂದು ಕಾಮನ್ ವಾಲ್ಪ್ ಸ್ನೇಕ್ ಅಂತ ಇರ್ತೈತೆ. ಅದೇನಪ್ಪ ಅಂದ್ರೆ ಮನೆಯೊಳಗೆ ಹಲ್ಲಿ ತಿನ್ನಾಕ ಬರ್ತೈತೆ. ಆಲ್ಮೋಸ್ಟ್ ಕಾಮನ್ ವಾಲ್ಪ ಮನೆಯೊಳಗೆ ಸಿಗೋದ ಹಲ್ಲಿ ತಿನ್ನಾಕ ಗೋಡಿ ಗೋಡಿ ಸಂಜೆ ಆಗೋದು ಇರ್ತೈತಲ್ಲ, ಅವಾಗ ಸಿಗ್ತೈತೆ. ಇದು ಕಾಮನ್ ಕುಕ್ರಿ ಸ್ನೇಕ್ ಐತಲ್ಲ, ಇದು ಭಾಳ ಅಂದ್ರೆ ಭಾಳ ವಿಶೇಷವಾಗಿ ಕಡಿಮೆ, ಇದು ಕಾಣೋದು ಕಡಿಮೆ ಮತ್ತು ಮನುಷ್ಯರಿಗೆ ಸಿಗೋದು ಕಡಿಮೆ. ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಆಗಿರ್ತೈತಿ. ರಾತ್ರಿ ಇವಾಗ ಸಂಚಾರ ಮಾಡೋದ್ರಿಂದ ಇದು ಆಲ್ಮೋಸ್ಟ್ ಭಾಳ ಕಣ್ಣಿಗೆ ಕಾಣಂಗಿಲ್ಲ. ಇದು ಸಿಕ್ಕಿದ್ರಿಂದ ಇದ್ರ ಸಂಪೂರ್ಣ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ತಿಳಿಸ್ಕೊಡೋ ಸಲುವಾಗಿ ಇದನ್ನ ವಿಡಿಯೋ ಮಾಡತೈತೆ. ಇದಿನ್ನೂ ಭಾಳ ಅಂದ್ರೆ ಭಾಳ ಸಣ್ಣ ಮರಿ ಐತಿ. ಇನ್ನೊಂದು ನೋಡ್ರಿ, ಕಾಮನ್ ಕ್ರೈಟ ಮತ್ತು ಬ್ಯಾಂಡೆಡ್ ಕುಕ್ರಿ ಸ್ನೇಕಿಗೆ ಏನು ಡಿಫ್ರೆನ್ಸ್ಪ ಅಂದ್ರೆ ಕಾಮನ್ ಕ್ರೈಟ ಕಂಪ್ಲೀಟಾಗಿ ಹಾವಿದ್ದ ಕಾಮನ್ ಕ್ರೇಟ ಕಂಪ್ಲೀಟಾಗಿ ಬಾಡಿ ಎಲ್ಲ ಬ್ಲ್ಯಾಕ್ ಇರ್ತೈತಿ, ಅಂದ್ರೆ ಕರಿ ಇರ್ತೈತಿ, ಅದ್ರ ಮ್ಯಾಗ ಬಿಳಿ ಅಡ್ಡ ಪಟ್ಟಿ ಇರ್ತಾವ. ಇದು ಬ್ಯಾಂಡೆಡ್ ಕುಕ್ರಿ ಏನಪ್ಪ ಅಂದ್ರೆ ಹಿಂಗೆ ಹಳದಿ ಕಲರ್ದ ಮಣ್ಣದ ಹಳದಿ ಕಲರ್ದ ಬಣ್ಣದ ಹಾವು ಇರ್ತೈತಿ, ಅದ್ರ ಮ್ಯಾಗ ಕರಿ ಪಟ್ಟಿ ಇರ್ತಾವ. ಇನ್ನೊಂದು ಏನಪ್ಪ ಅಂದ್ರೆ ಇದ್ರಂತದ ಬ್ರ್ಯಾಂಡೆಡ್ ಕ್ರೈಟ್ ಅಂತ ಒಂದು ಹಾವು ಐತಿ. ಅದು ಭಾಳ ಅಂದ್ರೆ ಬಿ ಭಾಳ ವಿಷ್ಕಾರ ಇರ್ತೈತಿ. ಅದು ಯಾವ ಥರ ಇರ್ತೈತಿಪ್ಪ ಅಂದ್ರೆ ಕೇಸರಿ ಕಲರ್ ಇರ್ತೈತಿ, ಕೇಸರಿ ಮತ್ತು ಕಡಿಮೆ ಬಣ್ಣದ ಕೆಂಪು ಕಲರ್ ಇರ್ತೈತಿ. ಅದ್ರ ಮ್ಯಾಗ ಕರಿ ಪಟ್ಟಿ ಇರ್ತಾವ. ಅದ ಬ್ಯಾಂಡೆಡ್ ಕೈ ಕ್ರೈಟ್ ಅಂತ ಹೇಳಿ ಭಾಳ ಅಂದ್ರೆ ಭಾಳ ವಿಷ್ಕಾರ ಇರ್ತೈತಿ. ಆಲ್ಮೋಸ್ಟ್ ಹಾವ ಹಿಡಿಬೇಕಾದ್ರೆ ಇದ್ರ ಬಗ್ಗೆ ಭಾಳ ಅಂದ್ರೆ ಭಾಳ ಸ್ಟಡಿ ಮಾಡ್ಬೇಕು. ಯಾಕಂದ್ರೆ ಎಲ್ಲಾನು ಸೇಮ ಇರ್ತಾವೆ. ಭಾಳ ಜನ ಈ ಹಾವಂತ ಹೇಳಿ ಕಾಮನ್ ಕ್ರೈಟ ಕಡ್ಸ್ಕೊಂಡವ್ರು ಅದಾರ ಮತ್ತು ಸತ್ತಾರು ಅದಾರ. ಅದಕ್ಕೋಸ್ಕರ ಹಾವರ ಬಗ್ಗೆ ತಿಳ್ಕೊಬೇಕಾರ ಮೊದಲು ಸಂಪೂರ್ಣವಾಗಿ ಕಂಪ್ಲೀಟಾಗಿ ತಿಳ್ಕೊಬೇಕು. ಇದ ನಾನ್ ವೆನಮಸ್ ಸ್ನೇಕ, ಏನೂ ಆಗಂಗಿಲ್ಲ, ಕಡಿಯಂಗಿಲ್ಲ, ಕಡಿದ್ರೂ ಏನೂ ಆಗಂಗಿಲ್ಲ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.